ಊರಿಗೆ ಬಂದಿದ್ದೀವಲ್ಲ, ಇವತ್ತು ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಎಲ್ಲ ವಿಡಿಯೋ ಬರುತ್ತೆ ನಿಮ್ಮದು ಕೂಡ, ಸರಿನಾ? ಫೇಸ್ಬುಕ್ಕಲ್ಲಿ, ಇನ್ಸ್ಟಾಗ್ರಾಮಲ್ಲಿ ಅದನ್ನೆಲ್ಲ ನೋಡ್ಬಿಟ್ಟು ಲೈಕ್ ಮಾಡಿ, ಸರಿನಾ?
ಅಣ್ಣ, ನಮ್ಮನ್ನು ಹೊಡಿಬೇಡಿ ಅಣ್ಣ, ಬಿಟ್ಬಿಡಿ ಅಣ್ಣ.
ಮಾಡ್ತೀರಾ? ಏ ಬಾಸ್ ನೋಡಕೋ, ಬಾಸ್ ಬಾಸು.
ಹಣ ಬಂದ, ಹಣ ಬಂದ, ಹಣ ಬಂದ.
ಹೆಂಗಶಪ್ಪ, ಹೆಂಗ ಸಂಗಶಿ?
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ, ಕಲಾವಿದ ಕಣ. ನಮಸ್ಕಾರ ಕಣ ನೀನು.
ಹೊಡಿಯಮ್ಮ ಹೋಲಿ, ನುಗ್ಸಮ್ಮ ನುಗ್ಸು.
ನೋಡಿ ಸ್ವಾಮಿ, ನಾವಿರೋದು ಹೀಗೆ. ನೋಡಿ ಸ್ವಾಮಿ, ಸ್ವಾಮಿ.
ಹಾಗೆ ತಾಳಿಕೋಟೆ ಜಾತ್ರೆಗೆ ಹೋಗ್ಬೇಕಾದ್ರೆ ಒಂದು ದೇವಸ್ಥಾನ ಸಿಕ್ತು. ಯಾವುದಪ್ಪ ಅಂತಂದರೆ ದೇವರಸಳ್ಳಿಯಲ್ಲಿರುವಂತಹ ಆಂಜನೇಯ ಸ್ವಾಮಿಯ ದೇವಸ್ಥಾನ. ಹಾಗೆ ಅದರ ಮುಂದುಗಡೆ ಇರುವಂತಹ ದೀಪಾವಳಿ ಕಂಬವನ್ನು ನೋಡಿಕೊಂಡು ಸೀದಾ ದೇವಸ್ಥಾನದೊಳಗಡೆ ಹೋದ್ವಿ. ಅದಾದಮೇಲೆ ಸೀದಾ ನಮ್ಮ ಬಾಸ್ನ ನೋಡಿಕೊಂಡು ಒಂದು ಪ್ರಸಾದನ ತಗೊಂಡು ಅಲ್ಲಿಂದ ಹೊರಟ್ವಿ.
ಹಾಯ್ ಎಲ್ರಿಗೂ ನಮಸ್ಕಾರ, Love Boys Adda YouTube ಚಾನಲ್ಗೆ ಸ್ವಾಗತ. ಇವತ್ತು ನಾವೆಲ್ಲಿಗೆ ಬಂದಿದ್ದೀವಿ ಅಂತಂದ್ರೆ ಫೇಮಸ್ 12 ವರ್ಷಕ್ಕೊಮ್ಮೆ ಜಾತ್ರೆ ನಡೆಯುವಂತ ತಾಳಿಕಟ್ಟೆ ಜಾತ್ರೆಗೆ ಬಂದಿದ್ದೀವಿ. ಇವತ್ತು ಕೊನೆಯ ದಿವಸ ಬಂದಿದ್ದೀವಿ ನಮ್ಮ ಫ್ರೆಂಡ್ಸ್ ಎಲ್ಲನ. ಈ ಒಂದು ಜಾತ್ರೆನ ಯಾವ ತರ ಮಾಡ್ತಾರೆ ಅಂತ ಹೇಳ್ಬಿಟ್ಟು ನೋಡೋಣ ಅಂತ ಹೇಳ್ಬಿಟ್ಟು. ಆದ್ರೂ ಕೊನೆ ದಿವಸ ಆದ್ರೂ ಇವತ್ತು ಫುಲ್ ಗ್ರ್ಯಾಂಡ್ ಆಗಿರುತ್ತೆ ಅಂತ ಹೇಳಿದ್ದಾರೆ. ಹಾಗಾಗಿ ಎಲ್ರು ಕೂಡ ಬಂದಿದ್ದೀವಿ, ನೋಡೋಣ ಯಾವ ತರ ಇರುತ್ತೆ ಅಂತ ಹೇಳ್ಬಿಟ್ಟು ನಿಮಗೂ ತೋರಿಸ್ತೀನಿ ಯಾವ ತರ ಇರುತ್ತೆ ಅಂತ ಹೇಳ್ಬಿಟ್ಟು.
ಜಾತ್ರೆಗೆ ಹೋಗೋದ ಎಂಟ್ರೆನ್ಸಿಗೆ ಈ ಥರ ಒಂದು ಸಿಸ್ಟಮ್ನ ನೋಡ್ಬೋದು. ಬೇರೆ ಊರಿಂದ ಈ ಜಾತ್ರೆಗೆ ಬಂದಂತಹ ಭಕ್ತಾದಿಗಳು ತಾತ್ಕಾಲಿಕವಾಗಿ ಇರೋದಕ್ಕೆ ಈ ಥರ ಒಂದು ಮನೆಗಳನ್ನ ನಿರ್ಮಿಸ್ಕೊಂಡಿದ್ದಾರೆ ಅಂತಲೇ ನೋಡ್ಬೋದು. ಈ ಒಂದು ತಾಳಿಕಟ್ಟೆಯಲ್ಲಿ ತೋಪು ಜಾತ್ರಾ ಮಹೋತ್ಸವ 12 ವರ್ಷಕ್ಕೆ ಏನು ನಡೆಯುತ್ತೆ ಅದ್ರ ಬಗ್ಗೆ ನಾನು ತಿಳ್ಕೊಬೇಕು ಎಂಬ ಕುತೂಹಲದಿಂದ ಹೋಗ್ತಾ ಇದ್ದೆ. ಆಗ ಅದೇ ಊರಿನ ಒಬ್ಬರು ಗ್ರಾಮಸ್ಥರು ಸಿಕ್ಕಿದ್ರು ನಮಗೆ. ಹಾಗಾಗಿ ಅವ್ರ ಹತ್ರ ನಾನು ಈ ಒಂದು ಜಾತ್ರೆಯ ಬಗ್ಗೆ ವಿಷಯಗಳನ್ನ ತಿಳ್ಕೊಂಡೆ. ಹಾಗೆ ಇದ್ರ ಬಗ್ಗೆ ಇನ್ನೂ ಕೂಡ ಹೆಚ್ಚಿನ ಮಾಹಿತಿಗಳನ್ನ ನಾನು ಬೇರೆ ಹತ್ರ ಕೇಳಬೇಕು ಅಂತ ಕೇಳಿದೆ ಅವ್ರ ಹತ್ರನ. ಅದಕ್ಕೆ ನನಗೆ ಇಷ್ಟೊಂದು ಗೊತ್ತಿಲ್ಲಪ್ಪ, ನಾನು ಬೇರೆ ಹತ್ರ ನೀನು ಕೇಳು ಅಂತ ಹೇಳಿದರು. ಹಾಗಾಗಿ ನಾನು ಬೇರೆಯವ್ರನ್ನ ಹುಡುಕಿ ಒಬ್ಬರನ್ನ ವಯಸ್ಸಾಗಿರೋಂಥ ವ್ಯಕ್ತಿನ ಇದ್ರ ಬಗ್ಗೆ ಒಂದು ಇತಿಹಾಸನ ತಿಳ್ಕೊಂಡು ನಿಮಗೆ ತಿಳಿಸುವಂಥ ಪ್ರಯತ್ನ ಮಾಡ್ತಾಯಿದ್ದೀನಿ. ಆ ಒಂದು ವಯಸ್ಸಾಗಿರೋ ವ್ಯಕ್ತಿನ ನಾವು ನಿಮಗೆ ತೋರಿಸ್ತೀನಿ. ಯಾರು ಅಂತಂದರೆ ಇವರೇ ನೋಡಿ.
ಅಯ್ಯ, ಇಲ್ಲಿ ಇಷ್ಟೊಂದು ಜನ ಸೇರೋದಕ್ಕೆ ಏನ್ ಕಾರಣ?
ಏನು ಕಾರಣ ಅಂದರೆ ಜಾತ್ರೆ ಮಾಡ್ತೀವಿ. ಆ ಜಾತ್ರೆಗೆ ಈಗ ನಾಳೆ ಇವತ್ತು ಗಾವಡಿತಾರೆ. ಕುರಿ ಅಂದರೆ ಕುರಿ ಸುತ್ತಾರಿಸ್ತಾರೆ 3 ಐಟಮು. ಅದ್ರಾಗೆ ವೀರರು ಬಂದು ಅವ್ರು ಒಪ್ಪಿದ್ದು ಅವ್ರು ಯಾವ್ದು ಹಿಡ್ಕೊಂತಾರೆ ಅದು ಕಡ್ದು ಕೆಡುತ್ತಾರೆ. ಅದು ಅವ್ರದ್ದೇ ವೀರದ್ದು. ಅಷ್ಟು ಬಿಟ್ಟರೆ ಕುರಿಯರ್ ಮುಗೀತಲ್ಲಿ 3 ಸುತ್ತ ಸುತ್ತಾರೆ. ಕುರಿಯರ್ ಹಿಡಿದ್ರು ಅಂದರೆ
ಈ ದೇವಸ್ಥಾನ ಸುತ್ತ 3 ಸುತ್ತ ಸುತ್ತರಿಸ್ತಾರೆ, 3 ರೌಂಡು.
ಹಾಂ, ಹಿರಿಯರು ಅದಾರೆ. ಅವ್ರು ಬಂದು ಸುತ್ತಾರಿಸ್ತಾರೆ. ಕುರಿಯರು ಓಟು ಊರ ಕುರಿ ಎಲ್ಲ ಒಂತು ಬಿಡ್ಕೊಂಬರ್ತಾರೆ. ಅದ ಸುತ್ತಾರಿಸ್ತಾರೆ. ವೀರ್ ಎಷ್ಟು ಜನ ಅದಾರ, ಏಳಹಳ್ಳಿಗೆ ಸಂಬಂಧಪಟ್ಟರು. ಅವ್ರು ಬಂದು ಹಿಡಿದ್ರೆ ಅದು ಅವ್ರದೇ. ಅಷ್ಟಾತ.
ಇನ್ಮೇಲೆ ಪಾಳ್ಯದಾಗ ಕುರಿ ಕಡಿತಾರೆ ಇದು ಮುಗಿದ ಕೂಡಲೇ.
ಹಾ.
ಅಷ್ಟಾತ.
ಹಾ.
ಈ ಜಾತ್ರೆ ಆಗಿ ಇಲ್ಲಿಗೆ 20 ವರ್ಷ ಆತು.
20 ವರ್ಷ ಆದ್ಮೇಲೆ ಮತ್ತೆ ನಡೀತಾ ಇರೋದು ಈ ಜಾತ್ರೆ.
ಈ ಜಾತ್ರೆ ಅದು ಶಿವನರಿಗೂ ನಮಗೂ ತಕರಾರು ಬಿದ್ದು ಅವ್ರದ್ದು ಮುಂಚೆ ಆಗ್ಬೇಕು ಅಂಥದವರು ಹಿಂಗೆ ಒತ್ಕೊಂತ ಬಂದ್ರೆ ಈಗ 5-6 ವರ್ಷವ.
ಹಾ ಹಾ. ಹಾ. ಹಾ ಹಾ.
ಹಂಗಾಗಿ ಅವ್ರಿಗೂ ಇವ್ರು ಮಾಡಲ್ಲ ಅಂತಂದೇಳಿ ಈ ವರ್ಷ ನಮ್ಮೂರವ್ರು ತಲೆ ಕೆಡಿಸ್ಕೊಂಡು ಆ ಸ್ವಾಮಿ ಜಾತ್ರೆ ಮಾಡ್ತಾ ಇದ್ದ ನೋಡ.
ಹೌದಾ? ಇದು ದೇವಸ್ಥಾನದ ಹೆಸರು, ಈ ಹೊರಗಿರೋ ದೇವಸ್ಥಾನ ಇದೆಯಲ್ಲ ಇದೆಲ್ಲ?
ಅದು ಬೀರಲಿಂಗೇಶ್ವರ.
ಹಾ.
ಅದು ಹಿಂದೆ ಯಜಮಾನರು ದಾಳಿಕೋಟೆಯಿಂದ ಬಂದರು.
ಅದು ಹಾ, ದಾಳಿಕೋಟೆ ಅಂತನಾ?
ದಾಳಿಕೋಟೆಯಿಂದ ಬಂದರು ನಮ್ಮರು.
ಹಾ ಹಾ ಹಾ.
ಅದೇನೋ ಒಂದು ಎಡವಟ್ಟಾಗಿ ಬಂದು ಇಲ್ಲಿಗೆ ಹಿರೇ ಸ್ವಾಮಿ ಅಂತ ಇದು ಇಲ್ಲಿ ನೆಲ್ಗೊಂಡೈತೆ.
ಹಾ. ಹಾ ಹಾ.
ಕಿರೇಸ್ವಾಮಿ ಅಂತ ಅಲ್ಲಿ ನೆಲ್ಗೊಂಡೈತೆ.
ಇದು ಹಿರೇಸ್ವಾಮಿ ಊರಿಂದ ಹೊರಗಿರೋದು, ಊರೊಳಗಿರೋದು ಕಿರೇಸ್ವಾಮಿ ಅಂತನಾ?
ಊರಿಂದ ಹೊರಗೆ ಹಿರೇಸ್ವಾಮಿ, ಕಿರೇಸ್ವಾಮಿ ಊರಿಂದ ಆ ಕಡೆ ಐತಲ್ಲ ಅದು ಕಿರೇಸ್ವಾಮಿ.
ಹಾ ಹಾ.
ಅಲ್ಲಿ ಈಗ ಜಾತ್ರೆ ಮಾಡ್ತಾ ಇದ್ವಲ್ಲ ಅದು ಕಿರೇಸ್ವಾಮಿ.
ಹಾ. ಹಾ.
ಈಗ ಅದಾದ್ಮೇಲೆ ಇದು ಮತ್ತೀಗ 12 ವರ್ಷಕ್ಕೊಂದ್ಸರಿ ಮಾಡ್ತಾರೆ.
ಈಗ 12 ವರ್ಷಕ್ಕೊಂದ್ಸತಿ ನಡೆದೇ ನಡೆಯುತ್ತೆ.
ನಡೆದೇ ನಡೀತೆ.
ಹೌದಾ?
ಹ್ಞೂ ನೋಡಪ್ಪ, ಇದು ನಮ್ದು, ಇದು ಈ ಸ್ವಾಮಿದು, ಇದು ಕಲ್ಕುಂಟೇಶ್ವರ ಸಾವಂತನರದು ಅಂತ ಇದು.
ಹಾ ಹಾ ಹಾ. ಹೌದು, ಸಾವಂತ್ನರು ಅಂತೇಳಿ ಆವಕ್ಲು.
ಸಾವಂತನರು ಅಂತ, ಹಾ, ವಕೀಲ್ ಸಾವಂತನರು.
ಹೌದು. ಹಾ ಹಾ.
ಆ ಸ್ವಾಮಿಯೇ ಅವ್ರು ಯಾರು ಪೂಜೆ ಮಾಡಲ್ಲ, ನಾವೇ ಅದು ಹೆಣ್ಣು ಮಗಳಿಗೆ ಅಂತ ಕೊಟ್ಟಿದ್ದಾರೆ.
ಹಾ. ಹಾ.
ಅದು ನಾವೇ ಪೂಜೆ ಮಾಡೋದು, ನಮ್ ಬಿಟ್ರೆ ಯಾರು ಪೂಜೆ ಮಾಡಲ್ಲ.
ಹಾ ಹಾ.
ಈ ಒಂದು 12 ವರ್ಷದ ಜಾತ್ರಾ ಮಹೋತ್ಸವದಲ್ಲಿ ಹಲವಾರು ರೀತಿಯ ಒಂದು ಆಚರಣೆಗಳನ್ನ ನೋಡ್ಬೋದು. ಅದೇ ರೀತಿ ಈ ಒಂದು ಕುರಿಗಳನ್ನ ಸಹ ಕರ್ಕೊಂಬಂದ್ಬಿಟ್ಟು ಏನು ಈ ದೇವಸ್ಥಾನ ಇರುತ್ತೆ ಇದ್ರ ಸುತ್ತಮುತ್ತ ಕೂಡ ಓಡಾಡಿಸ್ತಾರೆ. ಈ ಥರ ಒಂದು ಆಚರಣೆಗಳು ಇಲ್ಲಿ ಜಾರಿಯಲ್ಲಿದೆ ಅಂತ ಹೇಳ್ಬೋದು. ಈ ಒಂದು 12 ವರ್ಷ ಜಾತ್ರೆನ ನೋಡಬೇಕು ಅಂತ ತುಂಬ ನಮಗೂ ಆಸೆ ಇತ್ತು. ಹಾಗಾಗಿ ನಮ್ಮೂರಿಂದ ಹೋಗ್ಬಿಟ್ಟು ಸೀದಾ ತಾಳಿಕಟ್ಟೆಗೆ ಜಾತ್ರೆಯನ್ನು ವೀಕ್ಷಣೆ ಮಾಡಿಕೊಂಡು ಅದ್ರ ಬಗ್ಗೆ ತಿಳ್ಕೊಂಡು ಬರ್ತಾ ಇರಬೇಕಾದ್ರೆ ನಮ್ಮ ಫ್ರೆಂಡ್ಸ್ ಸಿಕ್ಕಿದ್ರು, ಅವ್ರಿಗೂ ಕೂಡ ಹಾಯ್ ಹೇಳಿ ಸೀದಾ ಮನೆ ಕಡೆ ಹೊರಟ್ವಿ. Okay friends, bye, take care.